ಹಲೋ, ನಮಸ್ಕಾರ. Welcome to Namma mane in Germany. ನಮ್ಮ ಪ್ರೀತಿಯ ಪ್ರಪಂಚಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು germanyಗೆ ಸೆಪ್ಟೆಂಬರ್ ಅಲ್ಲಿ ಬಂದಿದ್ದು. ಸೊ ಇಂಡಿಯಾಯಿಂದ germanyಗೆ ಮೂವ್ ಆಗುವಂತ ಟೈಮಲ್ಲಿ ಬಹಳ ಬಹಳ ಖುಷಿ ಅಂಡ್ ಎಕ್ಸೈಟ್ಮೆಂಟ್ ಇತ್ತು. ಅದ್ರ ಜೊತೆಗೆ ಭಯ ಕೂಡ ಇತ್ತು, ಹೆಂಗಪ್ಪ ಹೊಸ ದೇಶ, ಯಾಕಂದ್ರೆ ಕನ್ನಡದ ಹುಡುಗಿ ನಾನು, ಕರ್ನಾಟಕ ಅಂಡ್ ಎಸ್ ನಮ್ಮ ಮನೆ ನಮ್ತನವನ್ನೆಲ್ಲ ಬಿಟ್ಟು ಒಂದ್ ಹೊಸ ದೇಶಕ್ಕೆ ಬರ್ತೀನಿ ಅಂದ್ರೆ ಆಬ್ವಿಯಸ್ಲಿ ಒಂದು ಭಯ ಇದ್ದೇ ಇರುತ್ತಲ್ಲ, ಹೆಂಗೆ ಏನು ಅಂತ. ಎಸ್, ಆ ಭಯನ ಹೋಗ್ಲಾಡ್ಸೋದಕ್ಕೆ ಏನೋ ಸೆಪ್ಟೆಂಬರ್ ತಿಂಗಳಲ್ಲೇ ಅಥವಾ ನಾವು ಬಂದಿದ್ ಹೊಸದಲ್ಲಿ ಗಣೇಶ ಹಬ್ಬ ಇತ್ತು, ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತೀವಿ. ಯಾಕಂದ್ರೆ ಇಂಡಿಯಾದಲ್ಲಿ ಅಂಡ್ ನಮ್ಮನೇಲಿ ಆಬ್ವಿಯಸ್ಲಿ ಗಣೇಶ ಹಬ್ಬ ಜೋರಾಗಿ ಮಾಡ್ತಿದ್ವಿ. ಎಸ್, ನಾನ್ ಬಂದಾಗ ಸ್ಟಾರ್ಟಿಂಗ್ ನಮ್ಮನೆ ಹೇಗಿತ್ತು ಅಂಡ್ ಆ ಒಂದು ವಿಜುವಲ್ಸ್ ನ because foreign guest ನೆಲ್ಲ ಇನ್ವೈಟ್ ಮಾಡಿದ್ವಿ, ಹಾಗಾಗಿ ನಾನು ಶೂಟ್ ಮಾಡ್ಕೊಂಡಿದ್ದೆ. ಸೊ ಅಷ್ಟು ಕ್ಲಿಯರ್ ಇಲ್ಲ. ಅಂಡ್ ಈಗ ಸ್ವಲ್ಪ ಮನೆಯೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀನಿ, ಹೋಮ್ ಟೂರ್ ಸದ್ಯದಲ್ಲೇ ಕೊಡ್ತೀನಿ ಅಂತ ಹೇಳ್ತಾ, ಈ ಸಲ ಗಣೇಶ ಹಬ್ಬ ತುಂಬಾನೇ ಡಿಫ್ರೆಂಟ್ ಆಗಿತ್ತು. ಮೊದಲನೇ ಸಲ ಆಸ್ ಅ ಪಾರ್ಟ್ನರ್ಸ್ ನಾವಿಬ್ರು ಕೂಡ ಇಲ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಿದೀವಿ. ಹಾಗೇನೆ ಮೊದಲನೇ ಸಲ ದೇಶ ಬಿಟ್ಟು ಬೇರೊಂದು ದೇಶದಲ್ಲಿ ಗಣೇಶ ಹಬ್ಬ ಸೆಲೆಬ್ರೇಟ್ ಮಾಡ್ತಿದ್ದೀನಿ. ಚೆನ್ನಾಗಿದೆ ಅಲ್ವಾ, ಇಂಡಿಯನ್ ಫೆಸ್ಟಿವಲ್ ನ germany ಸೆಲೆಬ್ರೇಟ್ ಮಾಡ್ತಿರೋದು. ಎಸ್, ಹಬ್ಬ ಅಂದ್ಮೇಲೆ ಹಬ್ಬದ ಅಡ್ಗೆನೂ ತುಂಬಾನೇ ಇಂಪಾರ್ಟೆಂಟು. ಮನೇಲಾಗಿದ್ರೆ ಅಮ್ಮ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ಕೊಡ್ತಿದ್ರು, ಕಡುಬು ಕಜ್ಜಾಯ ಮಾಡ್ಕೊಡ್ತಿದ್ರು. ಹಾಗೇನೆ ನಾನು ಒಂದ್ ಲೋಟ ಬೇಳೆ ಹಾಕಿ ನೋಡೇ ಬಿಡೋಣ, ನಾನು ಮಾಡೇ ಬಿಡೋಣ ಅಂತ ಹೇಗೋ ಜೈ ಅನ್ಸ್ದೆ. ಬಟ್ ಆಫ್ ಕೋರ್ಸ್ ಅಮ್ಮ ಮತ್ತೆ ಚಿಕ್ಕಿ ತುಂಬಾನೇ ಹೆಲ್ಪ್ ಮಾಡಿದ್ರು. ಅಂಡ್ ಖಂಡಿತವಾಗ್ಲೂ ಅವ್ರ ಸಲಹೆ ತಗೊಂಡೆ ನಾನು ಮಾಡಿದ್ದು. ಸೊ ಖಂಡಿತ ಚೆನ್ನಾಗೇ ಬಂದಿತ್ತು ಅಂತ ಅನ್ಕೊಳ್ತೀನಿ. ಅಂಡ್ ಇದಕ್ಕೆ ಆನ್ಸರು ಅಥವಾ ಫೀಡ್ಬ್ಯಾಕ್ ಅಂದ್ರೆ ಬಂದಂತ ಗೆಸ್ಟು ಹ್ಮ್ ಸಖತ್ತಾಗಿದೆ ಅಂತ ಬಾಯಿ ಚಪ್ಪರ್ಸ್ಕೊಂಡ್ ತಿಂದಿದ್ದು. ಆ, ಕಾಬೂಲ್ ಕಡ್ಲೆಕಾಳಿತ್ತು. ಸೊ ಅಫ್ಕೋರ್ಸ್ ಕಡ್ಲೆಕಾಳು ತುಂಬಾನೇ ಪ್ರಿಯ ಅಲ್ವಾ ಗಣೇಶನಿಗೆ, ಹಾಗಾಗಿ ಕಾಬೂಲ್ ಕಡ್ಲೆಕಾಳು ಹಂಗೆ ನಡೆಯುತ್ತೆ ಅಂತ ಅನ್ಕೊಂಡು ಅದ್ರದ್ದು ಪಲ್ಯ ಕೂಡ ಮಾಡಿದ್ದೆ. ಜೊತೆಗೆ ಪಾಕ ರೆಡಿ ಮಾಡ್ಕೊಂಡಿದ್ದೆ. ಅಡ್ಗೆ ಮಾಡೋದು ಖಂಡಿತ ನನಗೆ ಹೊಸದಾಗಿತ್ತು. ಇಂಡಿಯಾದಲ್ಲಿ ಯಾವತ್ತೂ ಅಡ್ಗೆ ಮಾಡಿರ್ಲಿಲ್ಲ. ಅಮ್ಮ ಯಾವಾಗ್ಲೂ ಹೇಳೋರು, ಅಟ್ಲೀಸ್ಟ್ ಕಲ್ತ್ಕೊಳ್ಳೆ, ಫ್ರೀ ಇದ್ದಾಗಾದ್ರೂ ಬಾಮು ಒಂದ್ಸತಿ ಅಡ್ಗೆ ಮಾಡೋ ಮುಂದೆ ಎಷ್ಟಂದ್ರೂ ನಾನಂತೂ ಹೋಗ್ತಿರ್ಲಿಲ್ಲ. Because ನನಗೆ ಗೊತ್ತಿತ್ತು ಮುಂದೊಂದಿನ ನಾನ್ ಕುಕ್ ಮಾಡ್ಬೇಕಲ್ಲ, ಇವಾಗ ಸ್ವಲ್ಪ ಫ್ರೀ ಆಗಿರೋಣ ಅಂತ. ಬಟ್ ಯಾ, ಇಲ್ಲಿ ಬಂದ್ಮೇಲೆ ಇಷ್ಟೆಲ್ಲ ಮಾಡುವಾಗ ಅನ್ಸುತ್ತೆ ಅಮ್ಮನ್ಗೂ ಹೆಲ್ಪ್ ಮಾಡ್ಬೋದಿತ್ತಲ್ಲ ಅಂತ. ಬಟ್ ಎಸ್, ಅವ್ರು ಹೇಳ್ಕೊಟ್ಟಿದ್ರಿಂದನೇ ಆಬ್ವಿಯಸ್ಲಿ ನಾನು ಇಷ್ಟೆಲ್ಲ ಮಾಡಕ್ ಸಾಧ್ಯ. ಸೊ thanks to her ಅಂತ ಹೇಳ್ತಾ ತುಂಬಾ ವೆರೈಟೀಸ್ ಕಲ್ತ್ಕೊಂಡಿದ್ದೀನಿ. ಈಗ ತ್ರೀ ಮಂತ್ಸ್ ಅಲ್ಲಿ I am really good at cook ಅಂತ ನನಗ್ ನಾನು ಹೇಳಕ್ ಇಷ್ಟಪಡ್ತೀನಿ. And yeah, ten on ten ಅಂತೂ ಖಂಡಿತ ಕೊಟ್ಕೊಳ್ತೀನಿ, because different different cuisines ಎಲ್ಲ ಟ್ರೈ ಮಾಡ್ತಿದ್ದೀನಿ. ಹಬ್ಬದ ವಿಚಾರಕ್ಕೆ ಬರೋದಾದ್ರೆ ಕಡುಬು ತುಂಬಾನೇ ಇಷ್ಟ ಅಲ್ವಾ ಗಣೇಶನಿಗೆ, ಹಾಗಾಗಿ ಹೂರ್ಣ ಮಾಡ್ಕೊಳ್ಳುವಾಗ ಓಕೆ ಒಬ್ಬಟ್ಟಿಗಿಂತ ಕಡುಬು ಮಾಡೋಣ, ಅಂಡ್ ಫಾರಿನ್ ಗೆಸ್ಟ್ ಬರ್ತಿರೋದ್ರಿಂದ ಅವರು ಖುಷಿ ಪಡ್ತಾರೆ ಅಂತ ಅನ್ಕೊಂಡು ಬೆಲ್ಲದ ಪಾಕ ಒಂದ್ ಕಡೆ ಬೇಳೆ ಬೇಯ್ತಾ ಇತ್ತು, ಮತ್ತೊಂದ್ ಕಡೆ ಕಡ್ಲೆಕಾಳು ಪಲ್ಯ ಕೂಡ ರೆಡಿ ಆಗಿತ್ತು. ಸೊ ಎಸ್, ಗಣೇಶ ಹಬ್ಬಕ್ಕೆ ಏನೇನ್ ತಯಾರಿ ಬೇಕೋ ಎಲ್ಲಾನು ಮಾಡ್ಕೊಳ್ತಾ ಇದ್ವಿ. ಅದೇ ಟೈಮಲ್ಲಿ ನಮಗೆ ಕೆಲವರು ಫ್ರೆಂಡ್ಸ್ ಮನೆಗ್ ಬೇಗನೆ ಬಂದ್ರು ಹೆಲ್ಪ್ ಮಾಡೋದಕ್ಕೋಸ್ಕರ. ಅಂಡ್ ಬಂದಂತ ಗೆಸ್ಟ್ ಅಲ್ಲಿ ಕೆಲವರು ಇಂಡಿಯನ್ಸ್ ಇದ್ರು, ಅವರೆಲ್ಲರೂ ಕೂಡ ತುಂಬಾನೇ ಹೆಲ್ಪ್ ಮಾಡಿದ್ರು. ಫಾರಿನ್ ಫ್ರೆಂಡ್ಸು ಆಬ್ವಿಯಸ್ಲಿ ಅವ್ರಿಗೆ ಹೇಗ್ ಮಾಡೋದು ಅಂತೆಲ್ಲ ಗೊತ್ತಿರಲ್ಲ, ಆದ್ರೂ ಒಂದಿಬ್ರು ಅದು ಇದಕ್ಕೆಲ್ಲ ಹೆಲ್ಪ್ ಮಾಡ್ತೀನಿ ಅಂತ ಮುಂದೆ ಬಂದ್ರು, ಖುಷಿ ಆಯ್ತು. ಅಂಡ್ ಇಲ್ಲಿ germanyಯಲ್ಲಿ ನನಗೆ ತುಂಬಾ ಜನ ಫ್ರೆಂಡ್ಸ್ ಆಗಿದ್ದಾರೆ, and that's all because of my partner. ಅವ್ರ ಫ್ರೆಂಡ್ಸೇ ನನ್ನ ಫ್ರೆಂಡ್ಸ್. ಈಗ ಇವರೆಲ್ಲ ಇಂಡಿಯಾ ಕೂಡ ನಮ್ಮ ಮದ್ವೆಗೆ ಬಂದಿದ್ರು. ಅಲ್ಲಿ ಇಂಡಿಯನ್ ಫುಡ್ ನ ತಿಂದು ಟ್ರೈ ಮಾಡಿದ್ರು, ತುಂಬಾ ಇಷ್ಟಪಟ್ಟಿದ್ರು. ನಮ್ಮ ಮದ್ವೆನಂತೂ ತುಂಬಾ ಎಂಜಾಯ್ ಮಾಡಿದ್ರು. ಅವ್ರ ಲೈಫ್ ನ ಬೆಸ್ಟ್ ಮೆಮೊರಿ ಅಂತ ಕೂಡ ಹೇಳಿದ್ರು. ಅಷ್ಟ್ ಸಾಕಲ್ವಾ, ಅವ್ರನ್ನ ಕರ್ಸಿ ಗೆಸ್ಟ್ ನ ಚೆನ್ನಾಗ್ ನೋಡ್ಕೊಂಡಿದೀವಿ ಅಂತ ಅನ್ನಿಸ್ಕೊಳ್ಳೋದಕ್ಕಿಂತ ಇನ್ನೇನ್ ಬೇಕು. ಸೊ ಹಾಗಾಗಿ ಅವರು ನಮ್ಮ ಮನೆಗ್ ಬಂದು ಇಂಡಿಯನ್ ಫುಡ್ ಮಾಡುವಾಗೆಲ್ಲ ತುಂಬಾನೇ ಎಕ್ಸೈಟೆಡ್ ಆಗಿ ಹೆಲ್ಪು ಮಾಡ್ತಾರೆ, ಊಟ ಮಾಡ್ತಾರೆ. ತುಂಬಾ ಆಸೆ ಪಟ್ಟು ಇಷ್ಟಪಟ್ಟು ಅವಾಗವಾಗ ಬಂದು ಇಂಡಿಯನ್ ಫುಡ್ ಮಾಡಿಸ್ಕೊಳ್ತಾರೆ, ತಿಂತಾರೆ, ಖುಷಿ ಪಡ್ತಾರೆ. ಸಾಕಲ್ಲ, ಅವ್ರಿಗೆ ನಮ್ ಫುಡ್ ಇಷ್ಟ ಆಗ್ತಿದೆ ಅನ್ನೋದಕ್ಕಿಂತ ಇನ್ನೇನಿದೆ ಖುಷಿ ಆದ ವಿಚಾರ. ಅಡ್ಗೆ ವಿಚಾರನ ಸೈಡಿಗಿಟ್ರೆ ಇನ್ನು ಗಣೇಶ ಹಬ್ಬಕ್ಕೆ ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಪ್ರಥಮ ಪೂಜೆಗೆ ಅಧಿಪತಿ ಆಗಿರುವಂತಹ ವಿಘ್ನ ವಿನಾಶಕನನ್ನ ಮನಸಾರ ಪೂಜೆ ಮಾಡುವಂಥದ್ದು. ಎಲ್ಲರೂ ಸಮ್ಮುಖದಲ್ಲಿ ಆ, ಹಣತೆ ಹಚ್ಚಿದ್ದು, ಲೈಕ್ ಮನದಂಗಳದಲ್ಲಿ ನಾವು ಪ್ರೀತಿಯ ದೀಪವನ್ನ ಎಷ್ಟು ಮನಸ್ಪೂರ್ವಕವಾಗಿ ಹಚ್ತೀವೋ ಅಷ್ಟು ನಮಗೆ ಒಳ್ಳೇದು. ಹಾಗೆ ಈ ಹೊಸ ಪಯಣ ನಮ್ಮಿಬ್ಬರ ಲೈಫ್ನ ಈ ಜರ್ನಿ ಚೆನ್ನಾಗಿರ್ಲಿ, ಹೊಸ ದೇಶದಲ್ಲಿ ನನ್ನ ಜೀವನ ಚೆನ್ನಾಗಿರ್ಲಿ, ನಾನು ಇಲ್ಲಿ ಬೇಗ ಅಡ್ಜಸ್ಟ್ ಆಗ್ಬೇಕು, germanyಯಲ್ಲಿ kannadathi ಅನ್ನೋ ಈ ಒಂದು ನನ್ನ ಚಾನೆಲ್ ಕೂಡ ತುಂಬಾ ಜನಕ್ಕೆ ತಲುಪ್ಲಿ, ನೀವೆಲ್ಲರೂ ಇಷ್ಟಪಡ್ಲಿ ಅಂತ ಆ, ತುಂಬಾ ಪ್ರೀತಿಪೂರ್ವಕವಾಗಿ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಅವತ್ತು ಕೂಡ ನಾವು ಹಾಗೆ ಪೂಜೆ ಮಾಡಿದ್ವಿ. ತುಂಬಾ ಚೆನ್ನಾಗಾಯ್ತು ಪೂಜೆ. ಆರತಿ ಸಮಯಕ್ಕೆ ಆರತಿ ಮಾಡಿ ಪ್ರತಿಯೊಬ್ಬರಿಗೂ ಆರತಿ ಕೊಟ್ಟಿದ್ದಾಯ್ತು, ಪ್ರಸಾದವನ್ನ ವಿತರಣೆ ಮಾಡಿದ್ದಾಯ್ತು. ಗಣೇಶ ಹಬ್ಬ ಸ್ವಲ್ಪ ಸೌಂಡ್ ಕಡಿಮೆ ಇತ್ತು ಅನ್ನೋದ್ ಬಿಟ್ರೆ ಎಲ್ಲವೂ ಚೆನ್ನಾಗಿತ್ತು. ಹಾಗೇನೆ ಬಂದಂತವರಿಗೆ ಪ್ರೀತಿಯಿಂದ ಮಾಡಿದಂತ ಅಡ್ಗೆಯನ್ನ ಬಡಿಸಿದ್ವಿ, ಖುಷಿ ಪಟ್ಟು ಊಟ ಮಾಡಿದ್ರು.
ಲೈಫಲ್ಲಿ ಫಸ್ಟ್ ಟೈಮ್ ಅನ್ಸುತ್ತೆ ಕಡುಬನ್ನು ಕೂಡ ಎಷ್ಟು ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ನ ನೋಡಿದ್ದು. Because of course ಅವ್ರಿಗೆ ಇದೆಲ್ಲ ಹೊಸ ರೆಸಿಪೀಸ್ ಅಲ್ವಾ, ಅದರಲ್ಲೂ ಇಂಡಿಯನ್ ಫುಡ್ನ ತಿಂತಿದ್ದಾರೆ ಆ್ಯಂಡ್ ಅದಕ್ಕೂ ಇಷ್ಟೊಳ್ಳೆ ಪ್ರಶಂಸೆ ಕೊಡ್ತಿದ್ದಾರೆ. I have to really be grateful. And foreign ಗೆಸ್ಟ್ಗೆ ಅಡುಗೆ ಮಾಡಬೇಕು ಅಂತಂದಾಗ ಆಬ್ವಿಯಸ್ಲಿ ನಾನು ಸ್ವಲ್ಪ I was thinking ಅಂದರೆ ಅವ್ರಿಗೆ ಏನು ಇಷ್ಟ ಆಗುತ್ತೆ, ಸ್ಪೈಸ್ ಎಲ್ಲ ಕಡಿಮೆ ಇರಬೇಕಾ ಹೇಗೆ ಅಂತೆಲ್ಲ. ಬಟ್ ಅವರು ಪಲಾವ್, ರಾಯ್ತಾ ಆ್ಯಂಡ್ ಕಡುಬು, ಅನ್ನ, ಸಾಂಬಾರು ಎಲ್ಲ ಎಂಜಾಯ್ ಮಾಡಿದ್ ನೋಡಿ ಹಾಗೇನಿಲ್ಲ, it's all depends on the taste ಅಷ್ಟೇ ಅಂತ ಅನ್ನಿಸ್ತು. ಯಾ, ಫೈನಲಿ ನಮ್ಮ ಲೈಫ್ನ ಹೊಸ ಗಣಪತಿ ಹಬ್ಬ, ಅದು germanyಯಲ್ಲಿ ನನ್ನ ಜೀವನದ ಹೊಸ ಹಬ್ಬ, ತುಂಬ ಚೆನ್ನಾಗಾಯಿತು. ಆ್ಯಂಡ್ ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ, ಪ್ರಾಬಬ್ಲಿ because ನನಗೆ ಇನಿಷಿಯಲಿ ಆ ಇಂಟೆನ್ಷನ್ ಇರಲಿಲ್ಲ ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಥವಾ ನಾನು ಇವನ್ನೆಲ್ಲ ವ್ಲಾಗ್ಸ್ ಮಾಡಿ ಹಾಕಬೇಕು ಅಂತ. ನನ್ನ ಖುಷಿಗೆ ಆ್ಯಂಡ್ ಅವತ್ತಿಂದು ಹೊಸ ಎಕ್ಸೈಟ್ಮೆಂಟ್ಗೆ I was recording things, ಅದೆಲ್ಲವನ್ನು ಸೇರಿಸಿ ನಿಮ್ಮ ಮುಂದೆ ಇಡುವಂಥ ಸಣ್ಣ ಪ್ರಯತ್ನ ಮಾಡಿದ್ದೀನಿ. Hope you all like it. ಹಾಗೆಯೇ ನಾವು ಕೂಡ ಫೈನಲಿ ಜರ್ಮನಿಯಲ್ಲಿ kannadathi ಚಾನಲ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಜರ್ಮನಿಯಲ್ಲಿ kannadathi ವ್ಲಾಗ್ಸ್ನ ಫೈನಲಿ ನಿಮ್ಮ ಮುಂದೆ ಆ ಪ್ರಾಡಕ್ಟ್ನ ತಗೊಂಡು ಬಂದು ಅಪ್ಲೋಡ್ ಮಾಡೋ ಒಂದು ಹಂತಕ್ಕೆ ಬಂದಿದೆ ಅನ್ನೋದು ತುಂಬ ಖುಷಿ ಇದೆ. ಆ್ಯಂಡ್ thank you. ಇದೇ ಥರ ಪ್ರೀತಿ ಪ್ರೋತ್ಸಾಹ ಸದಾ ಈ kannadathi ಮೇಲೆ ಇರಲಿ ಅಂತ ಹೇಳ್ತಾ, ಜರ್ಮನಿಯಲ್ಲಿ ನಾನು ಏನೆಲ್ಲ ವ್ಲಾಗ್ಸ್ ಮಾಡ್ತೀನಿ ಅಥವಾ ಇಲ್ಲಿನ ಎಲ್ಲ ಹೊಸ ಕಲ್ಚರ್ ಆಗಿರ್ಬೋದು, ಫುಡ್ ಆಗಿರ್ಬೋದು, ಲೈಫ್ ಸ್ಟೈಲ್ ಎಲ್ಲವೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. Keep supporting, lots of love, ಪ್ರೀತಿ ಇರಲಿ ಅಂತರಾಳದಿಂದ ಅಂತ ಹೇಳ್ತಾ, ಜರ್ಮನಿಯಲ್ಲಿ ಗಣೇಶ ಹಬ್ಬ ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟವಾಗಿರುತ್ತೆ ಅಂತ ಅನ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಕೀಪ್ ವಾಚಿಂಗ್ my channel.